ರಾಜ ಖಾರವೇಲನು ನಾಶಪಡಿಸಿದನೆಂದು ಹೇಳಲಾದ ಪಿತುಂಡವನ್ನು ಅವನು ಬರೆಯುತ್ತಾನೆ. ಪಿತುಂಡನನ್ನು ಆಂಧ್ರ ದೇಶದಲ್ಲಿ ಹುಡುಕಬೇಕು ಮತ್ತು ಖಾರವೇಲನ ಕಳಿಂಗದಲ್ಲಿ ಅಲ್ಲ. ಅವನ ಮತ್ತು ಅವನ ಸಮಕಾಲೀನನಾದ ಶಾತವಾಹನರ ನಡುವಿನ ಯುದ್ಧವು ನಿಜವಾಗಿಯೂ ಆಂಧ್ರದೇಶದ ಮೇಲೆ ಆಳ್ವಿಕೆ ನಡೆಸಿದ್ದರೆ, ಖಾರವೇಲನು ದಖ್ಖನ್ನ ಅಧಿಪತಿಯೊಂದಿಗೆ ಅಂತಹ ಘರ್ಷಣೆಯನ್ನು ನಡೆಸಿದ್ದರೆ, ಖಾರವೇಲನು ತನ್ನ ಉತ್ತರ ಮತ್ತು ರಾಜರೊಂದಿಗಿನ ಯುದ್ಧಗಳ ಬಗ್ಗೆ ಹೇಳಲು ವಿಫಲನಾಗಿರಲಿಲ್ಲ. ಆದ್ದರಿಂದ ಈ ವಿಷಯದ ಮೇಲಿನ ಹಾತಿಗುಂಫಾ ಶಾಸನವು ಕ್ರಿ. ಪೂ. 3 ಮತ್ತು 2ನೇ ಶತಮಾನಗಳಲ್ಲಿ ಆರಂಭಿಕ ಸಾತವಾಹನರು ತಮ್ಮ ಜನ್ಮ ಭೂಮಿಯನ್ನು ಆಳುತ್ತಿರಲಿಲ್ಲ ಎಂಬುದಕ್ಕೆ ನಿರ್ಣಾಯಕ ಪುರಾವೆಯಾಗಿದೆ. 1. ಶಾತವಾಹನರ ಶಾಸನಗಳು ವಸಿಷ್ಠಿಪುತ್ರ ಪುಲಮ್ಮಿಯ ಆಳ್ವಿಕೆಯ ಕಾಲದಿಂದ ಆಂಧ್ರದೇಶದಿಂದ ಬಂದಿವೆ ಎಂಬುದನ್ನು ಸಹ ಈ ಸಂಬಂಧದಲ್ಲಿ ಗಮನಿಸಬಹುದು. ಆಂಧ್ರದೇಶದಲ್ಲಿ ರಾಜಮನೆತನದ ವಂಶಸ್ಥರಾಗಿದ್ದ ಶಾತವಾಹನರು ಪಶ್ಚಿಮ ದಖನ್ನಲ್ಲಿ ಮೌರ್ಯರ ಅಡಿಯಲ್ಲಿ ಸೇವೆಯನ್ನು ಸ್ವೀಕರಿಸಿದರು ಮತ್ತು ಆ ಮೂಲಕ ಆಂಧ್ರಭೃತ್ಯ ಎಂಬ ಬಿರುದನ್ನು ಪಡೆದರು ಎಂದು ಗೋಪಾಲಾಚಾರಿ ನಿರ್ವಹಿಸುತ್ತಾರೆ. ಚೆನ್ನಾಗಿದೆ. ಶಾತವಾಹನರ ಮೂಲ ನೆಲೆಯು ಕರ್ನಾಟಕ ರಾಜ್ಯದ ಪ್ರಸ್ತುತ ಬಳ್ಳಾರಿ ಮತ್ತು ಧಾರವಾಡ ಜಿಲ್ಲೆಗಳನ್ನು ಒಳಗೊಂಡಂತೆ ಮಾಯಕಡೋಣಿ ಮತ್ತು ಹಿರೇಹಡಗಲ್ಲಿ ಶಾಸನಗಳಲ್ಲಿ ಉಲ್ಲೇಖಿಸಲಾದ ಶಾತಹಾನಿರತ್ತ ಆಗಿರಬೇಕು. ಅವರು ಆಂಧ್ರ ಮೂಲದವರಲ್ಲ ಮತ್ತು ಗೌತಮಿಪುತ್ರ ಶಾತಕರ್ಣಿಯ ನಂತರವೇ ಅವರು ಆಂಧ್ರ ದೇಶವನ್ನು ವಶಪಡಿಸಿಕೊಂಡರು ಮತ್ತು ಆಂಧ್ರರ ಶೈಲಿಯನ್ನು ಪಡೆದರು. ಅವರು ಬ್ರಾಹ್ಮಣ ಮೂಲದವರು ಎಂದು ಹೇಳಿಕೊಳ್ಳುತ್ತಾರೆ ಮತ್ತು ಅವರು ಪರ್ಷಿಯಾದಿಂದ ಬಂದಿರಬೇಕು ಎಂಬ ಪ್ರಿಜಿಲುಸ್ಕಿಯ ಸಿದ್ಧಾಂತವನ್ನು ಒಪ್ಪಿಕೊಳ್ಳಲಾಗುವುದಿಲ್ಲ. ಕಾಲಗಣನೆ. ದೊಡ್ಡ ವಿವಾದದ ವಿಷಯವಾಗಿರುವ ಶಾತವಾಹನರ ಕಾಲಗಣನೆಯನ್ನು ಪುರಾಣ ಪುರಾವೆಗಳನ್ನು ಮತ್ತು ನಹಪಾನ ಮತ್ತು ಗೌತಮಿಪುತ್ರ ಶಾತಕರ್ಣಿ ನಡುವಿನ ಸಮನ್ವಯವನ್ನು ಬಳಸಿಕೊಂಡು ಪುನರ್ನಿರ್ಮಾಣ ಮಾಡಬಹುದು. ವಾಯು ಮತ್ತು ಮತ್ಸ್ಯ ಮುಂತಾದ ಪುರಾಣಗಳು ಶಾತವಾಹನರು ಮತ್ತು ಅವರ ಆಳ್ವಿಕೆಯ ಅವಧಿಗಳ ಪಟ್ಟಿಯನ್ನು ನೀಡುತ್ತವೆ. ವಾಯು ಪುರಾಣದ ಪ್ರಕಾರ 19 ರಾಜಕುಮಾರರು 300 ವರ್ಷಗಳ ಕಾಲ ಆಳಿದರು. ಮತ್ಸ್ಯ ಪುರಾಣವು ಸುಮಾರು 450 ವರ್ಷಗಳ ಕಾಲ ಆಳಿದ 30 ರಾಜರನ್ನು ಉಲ್ಲೇಖಿಸುತ್ತದೆ. ಪುರಾಣದ ಖಾತೆಯನ್ನು ನಂಬುವ ಕೆಲವು ವಿದ್ವಾಂಸರು ಮತ್ಸ್ಯ ಪುರಾಣವು ರಾಜರ ಸರಿಯಾದ ಸಂಖ್ಯೆಯನ್ನು ಮತ್ತು ವಾಯು ಪುರಾಣವು ರಾಜವಂಶದ ಒಟ್ಟು ಅವಧಿಯನ್ನು ನೀಡುತ್ತದೆ ಎಂದು ಊಹಿಸುವ ಮೂಲಕ ಎರಡು ಪುರಾಣಗಳ ನಡುವಿನ ವ್ಯತ್ಯಾಸವನ್ನು ಸಮನ್ವಯಗೊಳಿಸುತ್ತಾರೆ. ಎರಡು ಪುರಾಣಗಳ ನಡುವಿನ 150 ವರ್ಷಗಳ ವ್ಯತ್ಯಾಸವು ಸುಂಗರು ಮತ್ತು ಕಣ್ವರ 112 ಸಂಕಲನ 45 ಸಮ 157 ವರ್ಷಗಳು ಆಳ್ವಿಕೆಯ ಒಟ್ಟು ಅವಧಿಗೆ ಅಂದಾಜು ಮಾಡಲಾಗಿದೆ ಮತ್ತು ಶಾತವಾಹನರು ಮತ್ತು ಸುಂಗರನ್ನು ಸಮಕಾಲೀನರು ಎಂದು ಪರಿಗಣಿಸಲಾಗಿದೆ. ಈ ದೃಷ್ಟಿಕೋನದ ಪ್ರಕಾರ ಶಾತವಾಹನರು ಮತ್ತು ಸುಂಗರು ತಮ್ಮ ಆಳ್ವಿಕೆಯನ್ನು 188 BC ಯಲ್ಲಿ ಪ್ರಾರಂಭಿಸಿದರು. 188 ರಿಂದ ಕ್ರಿ. ಪೂ. ಸತವಾಹನರು 300 ವರ್ಷಗಳ ಕಾಲ ಆಳಿದರು ಮತ್ತು ಅವರ ಆಳ್ವಿಕೆಯು 188 ರಲ್ಲಿ ಅಂತ್ಯಗೊಂಡಿತು. 3,00,112 ಕ್ರಿ. ಶ. ಗೌತಮಿಪುತ್ರ ಶಾತಕರ್ಣಿಯಿಂದ ಶಾತವಾಹನರು 100 ವರ್ಷಗಳಿಗೂ ಹೆಚ್ಚು ಕಾಲ ಆಳ್ವಿಕೆ ನಡೆಸಿದರು ಎಂದು ಪುರಾಣಗಳು ಹೇಳುತ್ತವೆ ಮತ್ತು ಆದ್ದರಿಂದ ಅವನನ್ನು ಕ್ರಿ. ಶ. 112 ರಿಂದ 100 ವರ್ಷ 12 ಕ್ರಿ. ಶ. 12 AD ತುಂಬಾ ಮುಂಚೆಯೇ ತೋರುತ್ತದೆ.
ವಾಯು ಪುರಾಣದ ಪುರಾವೆಗಳಲ್ಲಿ ಪರೋಕ್ಷ ನಂಬಿಕೆಯನ್ನು ಹೊಂದಿರುವ ಕೆಲವು ವಿದ್ವಾಂಸರು ಗೌತಮಿಪುತ್ರ ಶಾತಕರ್ಣಿಯ ಆರಂಭಿಕ ದಿನಾಂಕದ ಈ ಪ್ರಶ್ನೆಯನ್ನು ಪರಿಹರಿಸಲು ಪ್ರಯತ್ನಿಸುತ್ತಾರೆ. ಇದು ಮೊದಲ ಆಂಧ್ರ ಶಾತವಾಹನ ಸುಂಗರು ಮತ್ತು ಕಣ್ವಗಳನ್ನು ನಾಶಪಡಿಸಿತು ಮತ್ತು ಕಣ್ವರು ಮತ್ತು ಶಾತವಾಹನರನ್ನು ಸಮಕಾಲೀನರನ್ನಾಗಿ ಮಾಡಿದೆ ಎಂದು ಹೇಳುವ ಪುರಾಣ ಸಂಪ್ರದಾಯಗಳನ್ನು ಉಲ್ಲೇಖಿಸುತ್ತದೆ. ಸುಂಗ ಆಳ್ವಿಕೆಯು ಕ್ರಿಸ್ತ ಪೂರ್ವ 188 ರಿಂದ 112 ವರ್ಷ 76 BC ನಲ್ಲಿ ಕೊನೆಗೊಂಡಿತು. ಸಾತವಾಹನರು ತಮ್ಮ ಆಳ್ವಿಕೆಯನ್ನು 76 BC ಯಲ್ಲಿ ಪ್ರಾರಂಭಿಸಿದರು. ಅವರ 300 ವರ್ಷಗಳ ಆಳ್ವಿಕೆಯು ಕ್ರಿಸ್ತ ಪೂರ್ವ 76 ರಿಂದ 300 ವರ್ಷಗಳು 224 AD ನಲ್ಲಿ ಕೊನೆಗೊಂಡಿತು. ಈ ಸಿದ್ಧಾಂತವೂ ಸಹ ತೃಪ್ತಿಕರವಾಗಿಲ್ಲ. ಆದಾಗ್ಯೂ, ನಂತರದ ಕಾಲಗಣನೆಯು ತೃಪ್ತಿಕರವಾಗಿದೆ, ಆದರೆ ಶಾತವಾಹನ ಆಳ್ವಿಕೆಯ ಆರಂಭಿಕ ದಿನಾಂಕವು ಮೊದಲ ಶತಮಾನ BC. Nashik ಮತ್ತು ನಾನಾಘಾಟ್ ಶಾಸನಗಳಿಗೆ ಹೊಂದಿಕೆಯಾಗುವುದಿಲ್ಲ. ಶಾತವಾಹನರ ಪ್ರಾಚೀನ ಶಾಸನಗಳನ್ನು ಶಾಸ್ತ್ರಗ್ರಂಥದ ಆಧಾರದ ಮೇಲೆ, ಎರಡನೇ ಶತಮಾನದ BC. ಹೀಗೆ ಶಾತವಾಹನರು ಕೇವಲ 300 ವರ್ಷಗಳ ಕಾಲ ಆಳ್ವಿಕೆ ನಡೆಸದೆ 450 ವರ್ಷಗಳ ಕಾಲ ಆಳಿದರು ಎಂಬುದು ಸ್ಪಷ್ಟವಾಗಿದೆ. ಗೌತಮಿಪುತ್ರ ಶಾತಕರ್ಣಿ ಮತ್ತು ರಾಜ ನಹಪನ ನಡುವಿನ ಸಮನ್ವಯತೆಯು ಸತವಾಹನ ಕಾಲಗಣನೆಯ ಪುನರ್ನಿರ್ಮಾಣಕ್ಕೆ ಉತ್ತಮ ಆಧಾರವನ್ನು ಒದಗಿಸುತ್ತದೆ. ಗೌತಮಿಪುತ್ರನ ತಾಯಿ ಗೌತಮಿ ಬಾಲಸಾರಿಯ ನಾಸಿಕ್ ಶಾಸನವು, ನಂತರದವರು ನಹಪನ ಮತ್ತು ಉಷಾವದತ್ತರನ್ನು ಆಕ್ರಮಣ ಮಾಡಿ, ಸೋಲಿಸಿದರು ಮತ್ತು ಕೊಂದರು ಮತ್ತು ಕ್ಷಹರತ ರಾಜವಂಶವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಿದರು ಎಂದು ನಮಗೆ ತಿಳಿಸುತ್ತದೆ. ಅವರು ನಹಪಾನ ನಾಣ್ಯಗಳನ್ನು ನಿರ್ಬಂಧಿಸುವ ಮೂಲಕ ಈ ವಿಜಯವನ್ನು ಸ್ಮರಿಸಿದರು. ನಹಪಾನದ